ಸರ್ಕಾರ ಒಂದು ಒಳ್ಳೆ ಆಫರ್ ಒಂದನ್ನ ಕೊಟ್ಟಿದೆ. ಈ ಒಂದು ಕೆಲಸ ಮಾಡಿದ್ರೆ ಬರೋಬ್ಬರಿ 50,000 ರೂಪಾಯಿ ಕೊಡುತ್ತೆ. ಅಷ್ಟಕ್ಕೂ ಆ ಕೆಲಸ ಏನು, ಅದಕ್ಕೇನು ಮಾಡಬೇಕು ಅನ್ನೋ ಬಗ್ಗೆ ಮಾಹಿತಿ ನೀಡ್ತೇನೆ. ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡೋ suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ನೀವು ಮರಿಬೇಡಿ. ಈಗಿನ ಕಾಲದಲ್ಲಿ ದುಡ್ಡು ಎಷ್ಟು ಮುಖ್ಯ ಅನ್ನೋದು ಗೊತ್ತೇ ಇದೆ. 1 ರೂಪಾಯಿ ಸಂಪಾದನೆ ಆಗ್ಬೇಕು ಅಂದ್ರೂ ಕಷ್ಟ ಪಡಲೇಬೇಕು. ಆದ್ರೀಗ ನೀವು ಒಂದೇ ಒಂದು ರೂಪಾಯಿ ಖರ್ಚು ಮಾಡದೆ ಒಂದೇ ಬಾರಿಗೆ 50,000 ರೂಪಾಯಿ ಗೆಲ್ಬಹುದು. ಆದ್ರೆ ಅದಕ್ಕಾಗಿ ನೀವು ತಲೆ ಮತ್ತು ಕೈಗೆ ಕೆಲಸ ಕೊಡಬೇಕು. ಆಗ ಈ ಹಣ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಜಮೆ ಮಾಡಲಾಗುತ್ತೆ. ಆದ್ರೆ ಅದು ಹೇಗೆ, ಅದಕ್ಕಾಗಿ ಏನ್ ಮಾಡಬೇಕು ಅಂತ ಯೋಚಿಸ್ತಿದ್ದೀರಾ? ಅದನ್ನು ಹೇಳ್ತೇನೆ. 50,000 ರೂಪಾಯಿ ಗೆಲ್ಬೇಕಂದ್ರೆ ಈ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು. ರಾಷ್ಟ್ರೀಯ ಮಹಿಳಾ ಆಯೋಗವು ಮೈ ಗವರ್ಮೆಂಟ್ ವೆಬ್ಸೈಟ್ನಲ್ಲಿ ಲೋಗೋ ವಿನ್ಯಾಸ ಸ್ಪರ್ಧೆಯನ್ನು ಆಯೋಜಿಸಿದೆ. ಈ ಸ್ಪರ್ಧೆಯಲ್ಲಿ ಭಾಗವಹಿಸುವ ಮೂಲಕ ಮಹಿಳಾ ಸಬಲೀಕರಣದ ಲೋಗೋವನ್ನು ವಿನ್ಯಾಸಗೊಳಿಸಬೇಕಿದೆ. ಹೊಸ ಅಸ್ಮಿತೆಯನ್ನ ಪ್ರತಿಬಿಂಬಿಸುವ ರೀತಿಯಲ್ಲಿ ಮಹಿಳಾ ಆಯೋಗಕ್ಕೆ ಪೂರಕವಾದ ಲೋಗೋವನ್ನು ಚಿತ್ರಿಸಬೇಕಿದೆ. ಲಿಂಗ ಸಮಾನತೆ ಮತ್ತು ಮಹಿಳಾ ಹಕ್ಕುಗಳಿಗಾಗಿ ಮಹಿಳಾ ಆಯೋಗದ ಹೋರಾಟವನ್ನ ಲೋಗೋ ಪ್ರತಿಬಿಂಬಿಸಬೇಕಿದೆ. ಸ್ಪರ್ಧೆಯಲ್ಲಿ PEG, PNG, BMP, TIFF, SVG ಫಾರ್ಮ್ಯಾಟ್ನಲ್ಲಿ high resolution ಚಿತ್ರವನ್ನ ಅಪ್ಲೋಡ್ ಮಾಡಬೇಕು. ಹಾಗೆ ಲೋಗೋ ವಿಶಿಷ್ಟವಾಗಿರಬೇಕು. ವೆಬ್ಸೈಟ್, ಸಾಮಾಜಿಕ ಮಾಧ್ಯಮ, ಪತ್ರಿಕಾ ಪ್ರಕಟಣೆ, ಲೇಖನ ಸಾಮಗ್ರಿಗಳು, ಲೇಬಲ್ಗಳು, ನಿಯತಕಾಲಿಕೆಗಳು, ವಾಣಿಜ್ಯ ಪೋಸ್ಟರ್ಗಳು ಹಾಗೂ ಕರಪತ್ರಗಳು ಸೇರಿದಂತೆ ಇತ್ಯಾದಿಗಳಿಗೆ ಬಳಸುವಂತೆ ಉಪಯುಕ್ತವಾಗಿರಬೇಕು. ಸ್ಪರ್ಧಿಗಳು ಮೂಲ ಫೈಲ್ ಅನ್ನ ಸಬ್ಮಿಟ್ ಮಾಡಬೇಕಾಗುತ್ತೆ. ಲೋಗೋ ಬ್ಲರ್ ಆಗಿರಬಾರ್ದು. ಲೋಗೋದಲ್ಲಿ ಯಾವುದೇ ವಾಟರ್ ಮಾರ್ಕ್ ಇರಬಾರ್ದು. ಈ ಲೋಗೋದಲ್ಲಿ ಹಿಂದಿ ಮತ್ತು ಇಂಗ್ಲಿಷ್ ಎರಡೂ ಭಾಷೆಗಳನ್ನ ಬಳಸಬೇಕು. ಇದು ಪ್ರಸ್ತುತ ಮಹಿಳಾ ಆಯೋಗದ ಅಧಿಕೃತ ಲಾಂಛನದಂತೆ ಇರಬೇಕು. ಜನವರಿ 31ರವರೆಗೆ ಈ ಸ್ಪರ್ಧೆಯಲ್ಲಿ ಭಾಗವಹಿಸಲು ಅವಕಾಶ ಇದೆ. ಇದರಲ್ಲಿ ಗೆದ್ರೆ ಭಾಗವಹಿಸುವಿಕೆ ಪ್ರಮಾಣ ಪತ್ರದೊಂದಿಗೆ 50,000 ರೂಪಾಯಿ ಬಹುಮಾನ ದೊರೆಯಲಿದೆ. ಸಂಪೂರ್ಣ ಮಾಹಿತಿಗಾಗಿ ಮೈ ಗವರ್ಮೆಂಟ್ ವೆಬ್ಸೈಟ್ನ www.mygovernment.inಗೆ ಭೇಟಿ ನೀಡಿ. ನಮಸ್ಕಾರ.